ನನ್ನ ಜೀವನದ ಮರೆಯಲಾಗದ ಅನೇಕ ಸಂಗತಿಗಳಲ್ಲಿ ನಾನು ಮೊದಲ ಸಲ ಇಳಯರಾಜ ಸರ್ನ ಭೇಟಿ ಮಾಡೋಕ್ಕೆ ಹೋದದ್ದು ಕೂಡ ಒಂದು. ಯಾಕೆ ಅಂತಂದರೆ, ಫ್ಲೈಟಲ್ಲಿ ಆಗ ಕಿಂಗ್ಫಿಶರ್ ಏರ್ ಬಸ್ ಅಂತಿತ್ತು, 180 ಸೀಟ್ಗಳ ಬಸ್ ಅದು, ಫ್ಲೈಟ್ ಅದು, ಏರ್ ಬಸ್ ಅಂತಾರೆ ಅದಕ್ಕೆ. ಸೊ ಅಲ್ಲಿ 2 ಸೀಟ್ ಮಾತ್ರ ಖಾಲಿ ಉಳಿದು. ಇದೆಲ್ಲ ನಾನು ಸತ್ಯ ಹೇಳ್ತಾ ಇದ್ದೀನಿ, ಯಾಕೆಂದರೆ ಅದು ನಾನು ಮತ್ತೆ ನಿಮ್ಗೆ ಇನ್ನೇನು ಪ್ರೂವ್ ಮಾಡೋಕ್ಕಾಗೋದಿಲ್ಲ. 2 ಸೀಟ್ ಉಳಿದಿತ್ತು, ಒಂದು ಸೀಟ್ ಯಾರೋ ಬಂದಿಲ್ಲ, ಇನ್ನೊಂದು ಸೀಟ್ ನನ್ನ ಪಕ್ಕದ ಸೀಟು. ಸರಿ, ಇನ್ನೇನು ಬಾಗಿಲು ಹಾಕೋ ಸಮಯ, ಅಂದರೆ ಆ ಬೋರ್ಡಿಂಗ್ ಕ್ಲೋಸ್ ಮಾಡೋ ಸಮಯ, ಒಬ್ರಿಗೋಸ್ಕರ ವೆಯ್ಟಿಂಗು. ಯಾರು ಅಂತ ನೋಡಿದ್ರೆ ಹಂಸಲೇಖ ಸರ್ ಬಂದರು. ಅವರು ಬಂದವರೇ ಬಂದು ಕೂತರು, ಬಂದರು. ಬಂದ ತಕ್ಷಣ ಗುರುಗಳೇ ಅಂತ ಮಾತಾಡಿಸ್ದೆ. ಅವ್ರ ಸೀಟ್ ಹಿಂದೆ ಇದ್ದಿದ್ದು, ಖಾಲಿ ನನ್ನ ಪಕ್ಕದಲ್ಲಿ ಇದ್ದಿದ್ದು, ಯಾರೋ ಬಂದಿಲ್ಲ ನನ್ನ ಪಕ್ಕದಲ್ಲಿ ಇದ್ದು ಸೀಟ್ಗೆ. ನಾನು ಕೇಳಿದೆ, ಗುರುಗಳೇ ಇಲ್ಲೇ ಕೂತ್ಕೋಬೋದಾ, ಅಲ್ಲೇ ಹೋಗ್ಬೇಕಾ ಅಂದೆ. ಏ ಇಲ್ಲೇ ಕೂರ್ತೀನೋ ಅಂತ ಕೂತರು. ಕೂತ್ಮೇಲೆ ಅಲ್ಲಿಂದ ಪ್ರಯಾಣ ಬೆಳೆಸಿದ್ವಿ. ಹೋಗ್ತಾ ನನಗೆ ಏನೋ ಒಂದು ರೀತಿಯ ಇದು ಕಾಕತಾಳೀಯವೋ ವಿಸ್ಮಯವೋ ಗೊತ್ತಿಲ್ಲ, ನನಗಾದ ಅನುಭವ ಅದು. ನಾನು ಸಾರಿಗೆ ಹೇಳಿದೆ, ಏನು ಎಲ್ಲಿ ಹೋಗ್ತಾ ಇದೆಯಾ ಅಂತ ಅಂದರು. ಹೀಗೆ ಇಳಯರಾಜ ಸರ್ನ ಭೇಟಿ ಮಾಡಬೇಕಂತೆ ಹೇಳಿದ್ದಾರೆ, ನನಗೂ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಗುರುಗಳೇ ಅಂದೆ. ಹೌದಾ, ವೆರಿ ಗುಡ್, ಹೋಗ್ಬಾ, ನಾನು ಬೇರೆ ಏನೋ ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ ಅಂದರು. ಸರಿ ಅಂದೆ. ಆಮೇಲೆ ಪ್ರಯಾಣದಲ್ಲಿ ಅದು ಇದು ಮಾತಾಡ್ತಿದ್ವಿ. ಆಗ ಒಂದು ಮಾತು ಹೇಳಿದೆ ನಾನು, ಗುರುಗಳೇ ನಾನು ಎಂಥ ಅದೃಷ್ಟವಂತ ಅಂದರೆ ಇಳಯರಾಜ ಸರ್ನ ಮೊದಲನೇ ಸಲ ಭೇಟಿ ಮಾಡೋಕೆ ಹೋಗ್ತಾ ಇದ್ದೀನಿ, ಕನ್ನಡದ ಮಹಾನ್ ಪ್ರತಿಭೆ ಹಂಸಲೇಖ ಸರ್ ಜೊತೆ ಹೋಗ್ತಾ ಇದ್ದೀನಿ, ಇದೆಲ್ಲ ಒಂದು ರೀತಿ ಕಾಕತಾಳೀಯ ನನಗೆ ಅಂತ. ಅವರು ನಕ್ಕರು. ಅದಾದಮೇಲೆ ಅಲ್ಲಿಂದ ಚೆನ್ನೈ ಇಳಿದು ಇಳಯರಾಜ ಸರ್ ಹತ್ರ ಹೋದೆ. ಅದು ಇನ್ನೊಂದು ಬೇರೆ ದೊಡ್ಡ, ಭಾಳ ದೊಡ್ಡ ಕತೆ ಇದೆ, ಅದನ್ನ ಇನ್ನೊಮ್ಮೆ ಹೇಳ್ತೀನಿ. ಸೊ ಹೀಗೆ ಇಳಯರಾಜ ಸರ್ನ ನಾನು ಭೇಟಿ ಮಾಡಿದ್ದು, ಆಮೇಲೆ ಹಾಡುಗಳು ಬರೆದಿದ್ದು. ಇವಾಗಲೂ ನೀವು ಕೇಳ್ಬೋದು ನನ್ನವನು ಸಿನಿಮಾದ ಹಾಡುಗಳು, ಅದರ ಸಾಹಿತ್ಯ ನೀವೀಗಲೂ ಕೇಳ್ಬೋದು, ಇದರಲ್ಲಿ ಸಿಗುತ್ತೆ ನಿಮ್ಗೆ ಇಂಟರ್ನೆಟ್ಟಲ್ಲಿ. ಅಲ್ಲಿಂದ ನನ್ನ ಮತ್ತು ಶ್ರೀನಿವಾಸರಾಜ್ ಅವರ ಬಾಂಧವ್ಯ ಗಟ್ಟಿ ಆಗ್ತಾ ಹೋಯಿತು. ತುಂಬ ಅವರ ಎಲ್ಲ ಸಿನಿಮಾಗಳಿಗೆ ಕೆಲಸ ಮಾಡ್ತಾ ಬಂದೆ. ಅವ್ರಿಗೆ ವಿಶೇಷವಾಗಿ ನನ್ನ ಜೊತೆ ಏನು ಕಂಫರ್ಟಬಲ್ ಅಂತ ಅಂದರೆ, ಅವ್ರು ನೋಡಿದ್ರು ನನ್ನವನು ಸಿನಿಮಾದಲ್ಲಿ ನಾನು ಕೆಲಸ ಮಾಡಿದ ವಿಧಾನ ನೋಡಿದ್ರು. ಅಲ್ಲಿಂದ ಇಲ್ಲ ನೀವೇ ಬರೀಬೇಕು. ಆಮೇಲೆ ನಾನೊಬ್ಬ ನಿರ್ದೇಶಕ ಕೂಡ ಆಗಿರೋದ್ರಿಂದ ಅವರು ಮಾಡುವ ಪ್ರತಿ ಸಿನಿಮಾನ ಮೊದಲು ನನ್ನ ಜೊತೆ ಡಿಸ್ಕಸ್ ಮಾಡ್ತಾರೆ. ಅದು ಅವರ ಪ್ರೀತಿ, ನನ್ನ ಮೇಲಿರುವಂಥ ನಂಬಿಕೆ, ಪ್ರೀತಿ. ಸೊ ಕತೆ ಹೇಳ್ತಾರೆ, ಡಿಸ್ಕಷನ್ ಆಗುತ್ತೆ. ಸ್ವಲ್ಪ ಹಾಡಿನ ವಿಷಯಕ್ಕೆ ಬರೋದಾದರೆ, ಕಂಪೋಸ್ ನನಗೆ ಟ್ಯೂನ್ ಬಗ್ಗೆ ಅವ್ರಿಗೊಂದು ಒಳ್ಳೆಯ ನಾಲೆಡ್ಜ್ ಇದೆ. ಅಂದರೆ ನನಗೆ ಹಿಂಗೆ ಬೇಕು ಟ್ಯೂನು, ಈ ಥರ ಬೇಕು ಅನ್ನೋ ನಾಲೆಡ್ಜ್ ಅಂತೂ ಚೆನ್ನಾಗಿದೆ ಅವ್ರಿಗೆ. ಅದರಂತೆ ಅವರು ಕಂಪೋಸಿಂಗಲ್ಲಿ ಕೂತ್ಕೋತಾರೆ. ಆದರೆ ಸಾಹಿತ್ಯದ ವಿಷಯಕ್ಕೆ ಬಂದರೆ ನನಗೆ ಏನೂ ಗೊತ್ತಿಲ್ಲ, ಭಾಷೆಯೂ ಗೊತ್ತಿಲ್ಲ. ಯಾಕೆಂದರೆ ಅವ್ರ ಮಾತೃಭಾಷೆ ತೆಲುಗು, ಭಾಷೆಯೂ ಗೊತ್ತಿಲ್ಲ. ಅದರ ಜವಾಬ್ದಾರಿ ನಿಮ್ಮದೇ, ನಾನು ಯಾವ ಕರೆಕ್ಷನ್ ಹೇಳೋಕ್ಕೆ ನನಗೆ ಗೊತ್ತಾಗಲ್ಲ, ನೀವು ಚಂದದ ಹಾಡು ಬರ್ಕೊಡಿ ಅಷ್ಟೇ ಅಂತ. ನಮಗೆ ಸಹಜವಾಗಿ ಏನಾಗುತ್ತೆ, ಯಾವುದೇ ನಿರ್ದೇಶಕರು ನಾ ಹಾಡು ಬರೆದು ಕಳಿಸ್ದಾಗ್ಲೋ ಅಥವಾ ಎದುರುಗಡೆ ಕೂತು ನಾನೇ ಬರೆದಾಗ್ಲೋ ಅವರಿಗೆ ಕರೆಕ್ಷನ್ ಅಂದರೆ ಏನೋ ಅವ್ರ ತಲೆಯಲ್ಲಿ ಏನೋ ಇರುತ್ತೆ, ಒಂದು ಏನೋ ಬೇರೆ ಚಿತ್ರಣ ಇರುತ್ತೆ, ನಾನು ಏನೋ ಬೇರೆ ಬರೆದಿದ್ರೆ ಸರ್ ಇಲ್ಲ ನನಗೆ ಹಿಂಗೆ ಬೇಕು ಅಂತ ಹೇಳ್ತಾರೆ. ಅಥವಾ ನಾನು ಬರೆದ ಮೇಲೆ ಸರ್ ಎಲ್ಲ ಚಂದ, ಇದೇನೋ ಇದೊಂದು ಸಣ್ಣದೇನಾದರೂ ಲೈನ್ ಕರೆಕ್ಷನ್ ಮಾಡಿಕೊಡಿ ಅಥವಾ ಪದ ಬೇರೆ ಹಾಕ್ಕೊಡಿ, ಹೀಗೆ ಕರೆಕ್ಷನ್ ಕೇಳ್ತಾರೆ ಸಹಜವಾಗಿ. ಆದರೆ ಇವ್ರ ಹತ್ರ ಇರೋದು ನನಗೇನು ಕಷ್ಟ ಹೌದು, ಸುಖವೂ ಹೌದು. ಕಷ್ಟ ಏನು ಅಂತಂದರೆ ಇವರು ಏನು ಕೇಳೋದೇ ಇಲ್ಲ, ನೋ ಕರೆಕ್ಷನ್, ನಾನು ಏನು ಮಾಡ್ತೀನೋ ಅದೇ. ಹಾಗಿದ್ದಾಗ ನಮ್ಮ ಜವಾಬ್ದಾರಿ ಭಾಳ ಜಾಸ್ತಿ ಆಗುತ್ತೆ, ತುಂಬ ಜವಾಬ್ದಾರಿ ಆಗುತ್ತೆ. ಯಾಕೆಂದರೆ ಎಲ್ಲೋ ತೇಲಿಸುವ ಹಾಡು ಅಥವಾ ಏನೋ ಸರಳವಾಗಿ ಏನೋ ಸಮಯಕ್ಕೆ ಬರೆದು ಬಿಡೋದು, ಹಾಗೇನು ಮಾಡೋದಿಲ್ಲ ಯೂಶ್ವಲಿ ನಾನು. ಹಾಗಂತ ಯಾರೂ ಕರೆಕ್ಷನ್ನೇ ಇಲ್ಲದೆ ಇದ್ದರೆ, ಏನಾದರೂ ಕೇಳದೇ ಇದ್ದರೆ, ಅಂದರೆ ಒಂದು ರಿಯಾಕ್ಷನ್ ಇಲ್ಲದೆ ಇದ್ದರೆ ಹೀಗೆ ಅವ್ರು ಒಂದೇ ಕೇಳಿದಾಗ ಚೆನ್ನಾಗಿದೆ, ಮಧುರವಾಗಿದೆ, ಕೇಳೋಕ್ಕೆ ಚೆನ್ನಾಗಿದೆ ಅಷ್ಟೇ. ಅದು ಬಿಟ್ಟು ಇನ್ನೇನು ಎಕ್ಸ್ಟ್ರಾ ಅವ್ರ ಕರೆಕ್ಷನ್ಗೆ ಹೋಗಲ್ಲ. ಅದು ನಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಸುಖ ಏನಂದರೆ ನನಗೆ ಅನಿಸಿದ್ನೆಲ್ಲ ಬರಿಬೋದು, ನನ್ನ ಇಷ್ಟದ್ದು ನಾನು ನನ್ನ ಇಷ್ಟದ ಭಾವನೆಗಳನ್ನು ನಾನು ಆರಾಮಾಗಿ ಬರಿಬೋದು. ಯಾವ ಗಡಿ ರೇಖೆಗಳು ಗೆರೆಗಳು ಏನೂ ಇರೋದಿಲ್ಲ. ಇದೊಂದು ಖುಷಿ.